ತುಂಬ ಶ್ರಮವಹಿಸಿ ಊಹೆಗೂ ಮೀರಿದಂತಹ ಒಂದು ಫಲಿತಾಂಶವನ್ನು ತಂದುಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಹೃದಯ ತುಂಬಿದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕೆಂತೇಳಿದರೆ ಸೋತು ಸೋತು ಸುಣ್ಣವಾದಂತಹ ಸಮಯದಲ್ಲಿ ಕಾರ್ಯಕರ್ತರ ನಿರಂತರ ಹೋರಾಟ, ನಿರಂತರ ಸಂಘಟನೆ, ನಿರಂತರ ಪರಿಶ್ರಮದಿಂದ ಇವತ್ತು ಈ ಕೊಡಗು ಜಿಲ್ಲೆಯಲ್ಲಿ ಎರಡೂ ಕ್ಷೇತ್ರದಲ್ಲಿ ಉತ್ತಮ ಅಭ್ಯರ್ಥಿಗಳು ಕಾಂಗ್ರೆಸ್ ಪಕ್ಷದಿಂದ ಗೆಲುವನ್ನು ಸಾಧಿಸಬೇಕು ಅಂತ ಹೇಳಿದರೆ ನಿಮ್ಮೆಲ್ಲರ ಪರಿಶ್ರಮ ನಿಜಕ್ಕೂ ಸಹ ಒಂದು ಸೌಭಾಗ್ಯ ಅಂತ ಹೇಳಿದರೂ ಕೂಡ ತಪ್ಪಾಗಲಾರದು. ಅದೇ ರೀತಿ ಇಬ್ಬರು ಶಾಸಕರು ಕೂಡ ಉತ್ತಮವಾದ ಕೆಲಸಗಳನ್ನು ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಜನ ಮನ್ನಣೆಯನ್ನು ಕೂಡ ಅವರು ಗಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯಕರ್ತರನ್ನು ಹೊರತುಪಡಿಸಿ ಬೇರೆ ಏನೂ ಹೇಳೋಕ್ಕಾಗೋದಿಲ್ಲ. ಯಾಕೆಂತೇಳಿದರೆ ಒಂದು ಧನ್ಯತಾ ಭಾವನೆ ನಮ್ಮೆಲ್ಲರಲ್ಲಿ ಕೂಡ ಇದೆ. ಹಾಗಾಗಿ ಇದು ಪ್ರಥಮ ಸಭೆಯಾಗಿದ್ದಕ್ಕೆ ನಾನು ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದೆ ಬರುವಂತಹ ಎಲ್ಲ ಚುನಾವಣೆಗಳಲ್ಲಿ ಕೂಡ ನಿಮ್ಮ ಶ್ರಮ ಇದೇ ರೀತಿ ಇರಲಿ. ಪಕ್ಷದ ಚೌಕಟ್ಟಿನಲ್ಲಿ ನಾವು ಯಾವ ರೀತಿಯನ್ನು ಕೆಲಸ ಮಾಡಬೇಕು, ಯಾವ ರೀತಿ ಸಂಘಟನೆಯನ್ನು ಮಾಡಬೇಕು, ನಿಂತಹ ಎಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ನಿಟ್ಟಿನಲ್ಲಿ ನಾವು ಯಾವ ರೀತಿ ಪೂರ್ವಭಾವಿಯಾಗಿ ನಾವು ತಯಾರಿ ಆಗಬೇಕು ಅಂತ ಹೇಳುವ ಉದ್ದೇಶದಿಂದ ಇವತ್ತು ಈ ಸಭೆಯನ್ನು ವಿರಾಜಪೇಟೆಯಲ್ಲಿ ಕರೆದಿದ್ದಾರೆ. ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿದೆ, ಹಲವಾರು ಸಮಸ್ಯೆಗಳಿದ್ದರೂ ಕೂಡ ಇಲ್ಲಿಯ ಶಾಸಕರು ಜೊತೆಗೆ ಮಡಿಕೇರಿಯ ಶಾಸಕರು ಕೂಡ, ಒಬ್ಬರನ್ನು ಹೇಳೋದಲ್ಲ, ಇಬ್ಬರು ಶಾಸಕರು ಕೂಡ ದಿನ ದಿನಕ್ಕೆ ಜನಪ್ರಿಯರಾಗ್ತಾ ಇದ್ದಾರೆ. ಕಾರಣ ಅಂತೇಳಿದರೆ ಅವರ ಸರಳತೆ, ಅವರ ದಕ್ಷತೆ, ಅವರು ಕಾರ್ಯಕರ್ತರನ್ನು ನಡೆಸ್ಕೊಳ್ಳುವ ರೀತಿ, ಜೊತೆಗೆ ಅವರ ಅಭಿವೃದ್ಧಿ ಕಾರ್ಯ. ಯಾರೇ ಒಬ್ಬ ಚುನಾಯಿತ ಪ್ರತಿನಿಧಿಗಳಿಗೆ ಇಚ್ಛಾಶಕ್ತಿ ಇದ್ದರೆ ಮಾತ್ರ ಅವರು ಮುಂದಕ್ಕೆ ಹೋಗುವಂಥ ನಿಟ್ಟಿನಲ್ಲಿ ಅವರೊಬ್ಬ ಉತ್ತಮ ನಾಯಕರಾಗಿ ಪರಿಗಣಿಸ್ಬೋದು. ಅದೇ ರೀತಿ ಇಬ್ಬರು ಶಾಸಕರು ಕೂಡ ಅವರವರ ಕ್ಷೇತ್ರದಲ್ಲಿ ಉತ್ತಮವಾದ ಕಾರ್ಯಗಳನ್ನು ಮಾಡುತ್ತಾ ಮುಂದಕ್ಕೆ ಹೆಜ್ಜೆ ಇಡ್ತಾರೆ ಅಂತೇಳಿದರೆ ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ. ಬಹುಶಃ ಇದಕ್ಕೆ ಉದಾಹರಣೆ, ನಾನಂತೂ ಇವತ್ತಿನವರೆಗೆ ನಮ್ಮ ವಿರಾಜಪೇಟೆ ಶಾಸಕರ ಗೃಹ ಕಚೇರಿಗೆ ನಾನು ಹೋಗಿಲ್ಲ. ಯಾಕೆಂತೇಳಿದರೆ ನನಗೆ ಹೋಗುವಂಥ ಪ್ರಮೇಯ ಬಂದಿರಲಿಲ್ಲ. ಆದರೆ ಪ್ರತಿನಿತ್ಯ ಬೆಳಗ್ಗೆ 7 ಗಂಟೆಯಿಂದ 10:30 ಗಂಟೆವರೆಗೆ ಸಾವಿರಾರು ಜನರು ಬಂದು ಅವರ ಜೊತೆಯಲ್ಲಿ ತಮ್ಮ ಅಹವಾಲುಗಳನ್ನು ಹೇಳೋದಿರಲಿ, ತಮ್ಮ ಕಷ್ಟ ಸುಖಗಳನ್ನು ಹೇಳುವುದಿರಲಿ, ಅಭಿವೃದ್ಧಿ ಕೆಲಸದ ವಿಚಾರವಾಗಿ ಮಾತನಾಡುವುದನ್ನು ನೋಡಿದರೆ ಅವರ ಜನಪ್ರಿಯತೆ ಎಷ್ಟರ ಮಟ್ಟಿಗೆ ನಮ್ಮ ಕಾರ್ಯಕರ್ತರಲ್ಲಿ ಬೆಳೆದಿದೆ ಅಂತ ಹೇಳುವಂಥ ಒಂದು ವಿಚಾರವಾಗಿ ನನಗೂ ಕೂಡ ಹೆಮ್ಮೆ ಅನ್ನಿಸ್ತದೆ.
ಅನೇಕ ಜನಪ್ರತಿನಿಧಿಗಳನ್ನು ನಾನು ಇದುವರೆಗೆ ನೋಡಿದ್ದೀನಿ. ಆದರೆ ಈ ಶಾಸಕರ ಒಂದು ಸಮಾಧಾನಕರವಾದ ವರ್ತನೆ, ಅವರ ಸಂಯಮ ಅಂತ ಏನು ನಾವು ಹೇಳ್ತೀವಿ, ಜನರ ಜೊತೆ ಬೆರೆಯುವಂಥ ರೀತಿ, ಇದು ಹೊಗಳಿಕೆ ಅಲ್ಲ, ಕಂಡಿದ್ದನ್ನು ಕಂಡಾಗೆ ಹೇಳುವಂಥದ್ದು ನಮ್ಮ ಧರ್ಮ ಕೂಡ ಆಗಿದೆ. ಆ ನಿಟ್ಟಿನಲ್ಲಿ ಒಬ್ಬ ಉತ್ತಮ ಶಾಸಕರನ್ನು ಕೂಡ ನೀವು ಆಯ್ಕೆ ಮಾಡಿದ್ದೀರಾ. ಇಂತಹ ಸಂದರ್ಭದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸಬೇಕಾಗುತ್ತೆ. ಇವತ್ತು ಅನೇಕ ವರ್ಷದಿಂದ ನೆನೆಗುದಿಗೆ ಬಿದ್ದಂತಹ ಅನೇಕ ಕೆಲಸಗಳು ಇವತ್ತು ಪುನರ್ಜೀವ ಪಡೆದುಕೊಂಡು ಕೆಲಸ ಶುರುವಾಗಿದೆ ಅಂತ ನಿಮ್ಮೆಲ್ಲರ ಗಮನಕ್ಕೂ ಕೂಡ ಬಂದಿದೆ. ಆ ನಿಟ್ಟಿನಲ್ಲಿ ನಿಮಗೆ ಇನ್ನೇನಾಗಬೇಕು? ಬಹುಶಃ ಹಣಕಾಸಿನ ಕೊರತೆ ಖಂಡಿತವಾಗಿಯೂ ಕಾಂಗ್ರೆಸ್ಸಲ್ಲಿ ಅಲ್ಲ, ನಮ್ಮ ಸರ್ಕಾರದಲ್ಲಿ ಇಲ್ಲ. ಆದರೂ ಕೂಡ ಹಳೆ ಬಾಕಿಗಳನ್ನು ಅವರು ಎಲ್ಲ ಪೂರೈಕೆ ಮಾಡಿಕೊಂಡು ಈಗ ಹೊಸದಾಗಿ ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅಂತ ನಮ್ಮ ಜಿಲ್ಲಾಧ್ಯಕ್ಷರು ಅಂಕಿಅಂಶಗಳನ್ನು ಕೊಟ್ಟಿದ್ದಾರೆ. ಇದು ಅವರ ಒಂದು ಕೆಲಸದ ವೈಖರಿ, ಅವರು ಜನರ ಮೇಲೆ ಇಟ್ಟಿರುವಂತಹ ವಿಶ್ವಾಸ, ಇದನ್ನೆಲ್ಲ ತೋರಿಸುವಂಥ ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಸಮಸ್ಯೆಗಳು ಹಲವಾರು ಇರ್ಬೋದು, ಬಹುಶಃ ಎಲ್ಲ ಬೆರಳುಗಳು ಕೂಡ ಒಂದೇ ಥರ ಇರೋದಿಲ್ಲ. ಕೆಲವರಿಗೆ ಖುಷಿ ಆದರೆ ಕೆಲವರಿಗೆ ಸ್ವಲ್ಪ ನೋವಾಗ್ಬೋದು. ಅದು ಕಾರಣ ಕಾಲ ಕಾಲಕ್ಕೆ ಅದೆಲ್ಲ ಸಮಸ್ಯೆಗಳು ನಿವಾರಣೆ ಆಗುವ ಹಂತದಲ್ಲಿ ನಮ್ಮ ಶಾಸಕರು ಇಬ್ಬರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಮುಂದೆ ಬರುವಂತಹ ಸವಾಲುಗಳನ್ನು ನಾವು ಎದುರಿಸಬೇಕಾಗುತ್ತೆ. ಮುಂದೆ ನನಗೆ ಅನಿಸಿದ ಪ್ರಕಾರ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಯಾರೇ ಅಭ್ಯರ್ಥಿ ಆಗಿರಲಿ, ನಾವು ನಮ್ಮ ಶಾಸಕರನ್ನು ಗೆಲ್ಲಿಸಲಿಕ್ಕೆ ನೀವೆಲ್ಲ ಶ್ರಮಪಟ್ಟು ಕೆಲಸ ಮಾಡಿದ್ದೀರಾ, ದುಡ್ದಿದ್ದೀರಾ, ಸಂಘಟನೆಯನ್ನು ಮಾಡಿದ್ದೀರಾ. ಅದೇ ರೀತಿ ಲೋಕಸಭಾ ಎಲೆಕ್ಷನಲ್ಲಿ ಕೂಡ ಕೊಡಗಿನಲ್ಲಿ ಅತ್ಯಧಿಕ ಮತವನ್ನು ಪಡೆಯುವ ಮೂಲಕ ಅವರನ್ನು ಗೆಲ್ಲಿಸಬೇಕಾಗಿದೆ. ಜೊತೆಗೆ ನಮ್ಮ ವೇದಿಕೆಯಲ್ಲಿರುವ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಕೂಡ ನಮ್ಮಲ್ಲಿ ಉಪಸ್ಥಿತರಿದ್ದಾರೆ. ಮಾನ್ಯ ಮಂಜುನಾಥ್ರವರ ಬಗ್ಗೆ ನಾನು ಹೇಳಬೇಕು ಅಂತೇಳಿದರೆ, ಸರಳ ಜೀವಿ, ನಿಷ್ಕಲ್ಮಶ ಮನಸ್ಸಿನಿಂದ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಎರಡು ಬಾರಿ, ಒಂದು ಬಾರಿ ಕಾಂಗ್ರೆಸ್ ಪಕ್ಷದಿಂದ ನಿಂತಿದ್ದರು, ಒಂದು ಬಾರಿ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತಂಥ ಸಂದರ್ಭದಲ್ಲಿ ಕೇವಲ ಕೆಲವೇ ಮತಗಳ ಅಂತರದಿಂದ ಅವರು ಸೋಲನ್ನು ಅನುಭವಿಸಿದರು. ಇವತ್ತು ಅವ್ರನ್ನ ನಮ್ಮ ಪಕ್ಷದ ವರಿಷ್ಠರು ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಅವರು ಈಗಾಗಲೇ ನಿಮ್ಮ ಮುಂದೆ ಬಂದಿದ್ದಾರೆ. ಬಹುಶಃ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಅವರು ಕಾಂಗ್ರೆಸ್ ಪಕ್ಷದ ಸೇವೆ ಮಾಡಿದ್ದನ್ನು ನೀವೆಲ್ಲ ಗುರುತು ಮಾಡಿದ್ದೀರ. ಅವರೇನು ಅಪರಿಚಿತರೇನಲ್ಲ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಬರುವಾಗ ಕೇವಲ ಎಲ್ಲವರಿಗೂ ಸಹ ಒಂದಲ್ಲ ಒಂದು ಶಾಲೆಯ ಜವಾಬ್ದಾರಿ ಎಲ್ಲರಿಗೂ ಇದೆ. ಅಂದರೆ ತಮ್ಮ ಊರಿನ ಪಕ್ಕದ ಶಾಲೆಯ ಶಿಕ್ಷಕರನ್ನು ಗುರುತಿಸುವ ನಿಟ್ಟಿನಲ್ಲಿ, ಅವರಿಂದ ಮತ ಪಡೆಯುವ ನಿಟ್ಟಿನಲ್ಲಿ ತಾವೆಲ್ಲ ಶ್ರಮವಹಿಸಬೇಕಾಗುತ್ತೆ. ಅವರನ್ನು ಕೂಡ ಗೆಲ್ಲಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಮಗೂ ಒಬ್ಬ ವಿಧಾನ ಪರಿಷತ್ತಿನಲ್ಲಿ ಒಂದು ಧ್ವನಿಯನ್ನು ಮೊಳಗಿಸುವಂಥ ಒಂದು ವ್ಯಕ್ತಿ ಖಂಡಿತವಾಗಿ ಸಿಗ್ತಾರೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಕೆಲಸ ಮಾಡ್ತೀರಂತ ಹೇಳುವ ಭಾವನೆಯೊಂದಿಗೆ, ಜೊತೆಗೆ ಈ ಒಂದು ಚುನಾವಣೆ ಮುಗಿದಂತಹ ಸಂದರ್ಭದಲ್ಲಿ, ಚುನಾವಣೆ ಬಂದಂತಹ ಸಂದರ್ಭದಲ್ಲಿ ತಾವು ಮಾಡಿದ ಅಮೂಲ್ಯ ಕಾರ್ಯಗಳಿಗೆ, ಅದರ ಜೊತೆಗೆ ಈ ಒಂದು ಕ್ಷೇತ್ರದ 3 ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ನಿಜವಾಗಿ ಹೆಮ್ಮೆ ಪಡಬೇಕಾಗುತ್ತೆ. ತಮ್ಮ ತನು ಮನ ಧನ ಸಮಯ ಎಲ್ಲವನ್ನು ಒಟ್ಟಿಗೆ ಬೆರೆತು ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಕ್ಕೊಂಡು ಕೆಲಸ ಮಾಡಿದಂತಹ ನಿಟ್ಟಿನಲ್ಲಿ ಅವರು ನಮ್ಮ ಶಾಸಕರು ಆಯ್ಕೆಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಉತ್ತಮವಾದ ಭವಿಷ್ಯ ಇದೆ. ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ನಾಮನಿರ್ದೇಶನವನ್ನು ಕೂಡ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರಿಗೂ ಕೂಡ ಕೆಲವರಿಗೆ ಪಕ್ಷ ಗುರುತು ಮಾಡುತ್ತೆ, ಕೆಲವರಿಗೆ ಇನ್ನೊಂದು ಟರ್ಮಲ್ಲಿ ಪಕ್ಷ ಗುರುತು ಮಾಡ್ತದೆ ಅಂತ ನಮ್ಮ ಅಧ್ಯಕ್ಷರು ಹೇಳಿದರು. ಸಮಾಧಾನವಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವ ನಿಟ್ಟಿನಲ್ಲಿ ತಾವೆಲ್ಲ ನನ್ನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಒಂದು ಸಂಪೂರ್ಣ ಸಹಕಾರವನ್ನು ಕೊಡಬೇಕು. ಯಾವುದೇ ವೈಮನಸ್ಸಿದ್ರೂ ಕೂಡ ಅದನ್ನು ಬಿಡಬೇಕಾಗುತ್ತೆ. ಮುಂದೆ ನಮ್ಮ ಒಂದೇ ಗುರಿ, ನಮ್ಮ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕಾಗುತ್ತೆ. ಜೊತೆಗೆ ನಮ್ಮ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕಾಗುತ್ತೆ. ಅದಾದ ಮೇಲೆ ಜಿಲ್ಲಾ ಪಂಚಾಯತಿ ಚುನಾವಣೆ ಬರುತ್ತೆ. ತಾವೆಲ್ಲ ಎಲ್ಲದಕ್ಕೂ ಒಂದು ಒಗ್ಗೂಡಿ ಪಕ್ಷವನ್ನು ಸಂಘಟನೆ ಮಾಡಬೇಕು ಅಂತ ಹೇಳ್ಕೊಳ್ಳುತ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಬಹುಶಃ ಪೊನ್ನಣ್ಣನವರಿಗೆ, ನಮ್ಮ ಕ್ಷೇತ್ರದ ಶಾಸಕರಿಗೆ ಕಾವೇರಿ ಮಾತೆ ಇಗ್ಗುತಪ್ಪನವರು ಸೇರಿ ಒಂದು ಉತ್ತಮವಾದ ಆರೋಗ್ಯ ಭಾಗ್ಯ ಕೊಟ್ಟು ಈ ಒಂದು ಕ್ಷೇತ್ರದ ಜನಸೇವೆ ಮಾಡಲಿಕ್ಕೆ ಇನ್ನಷ್ಟು ಶಕ್ತಿ ಕೊಡಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.